ಎಲ್ಲರಿಗೂ ನಮಸ್ಕಾರಗಳು. Shivanya Shankar ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ನನ್ನ ಮೊದಲನೇ ಲಾಗ್. ಮಕ್ಕಳು ಮೊದಲನೇ ಬಾರಿ ಹೊಸಲು ದಾಟಿದಾಗ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ಸ್ಕಿಪ್ ಮಾಡದೆ ಹಾಗೆ ನೋಡಿ ಫ್ರೆಂಡ್ಸ್. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತಿ ಎಲ್ಲ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಮನೆಗೆ ಒಳಗಡೆ ಬರಬೇಕಾದ್ರೆ ಮತ್ತು ಹೊರಗಡೆ ಹೋಗಬೇಕಾದ್ರೆ ಸ್ಟೆಪ್ ಇದೆ ಫ್ರೆಂಡ್ಸ್. ಅದನ್ನು ಹತ್ಕೊಂಡು ಬಂದಿದ್ದಾಳೆ ನನ್ನ ಮಗಳು ಮೊದಲನೇ ಬಾರಿಗೆ. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ಅವರು 8 months, 9 months, 10 months, ಕೆಲವೊಬ್ಬರು 11 months, 12 months, depend upon ಮಕ್ಕಳದು ಇದ್ರ ಮೇಲ್ಗಡೆ ಅವರು ಅಂದರೆ ತೆವೆಯೋದು, ಓಡಾಡೋದು ಎಲ್ಲ ಡಿಪೆಂಡ್ ಆಗಿರುತ್ತೆ. ಆದರೆ ನನ್ನ ಮಗಳು 9 ಮಂತ್ಸ್ ಕಂಪ್ಲೀಟ್, ಅಂದರೆ ನಿನ್ನೆಗೆ 9 ಮಂತ್ಸ್ ಆಗಿದೆ. ಇವತ್ತು ಆ್ಯಕ್ಚುಲಿ ಫ್ರೈಡೆ, ಇವತ್ತು ಹೊಸ್ಲು ದಾಟ್ಕೊಂಡು ಬಂದಿದ್ದಾಳೆ. ಅದರಲ್ಲೂ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನನ್ನ ಮಗಳು ಹೊಸ್ಲು ದಾಟ್ಕೊಂಡು ಬಂದಿರೋದ್ರಿಂದ ತುಂಬ ಖುಷಿಯಾಗಿದೆ. ಅವಳು ತುಂಬ ಖುಷಿ ಖುಷಿಯಾಗಿ ಬಂದಿದ್ದಾಳೆ. ಹೇಗೆ ಪೂಜೆ ಮಾಡೋದು ಅಂತ ನೋಡ್ತಾ ಹೋಗಿ. ಮೊದಲು ಎಲ್ಲ ಹೊಸ್ಲು ಮತ್ತು ಆ ಮುಂದ್ಗಡೆ ಸ್ವಲ್ಪ ಜಾಗನೆಲ್ಲ ನೀರು ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಆದಮೇಲೆ ಅದಕ್ಕೆ ರಂಗೋಲಿ ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎರಡು ಸೈಡ್ಗೆ ಹೂವು ಇಡಬೇಕು ಮತ್ತು ಎರಡು ಬಾಗಿಲು ಡೋರ್ಗೆ ಅರಿಶಿನ ಕುಂಕುಮ ಇಡಬೇಕು. ಹೇಗೆ ಅಂತ ನೋಡಿ. ಹೊಸಿಲು ಪೂಜೆ ಮಾಡೋ ಶಾಸ್ತ್ರ ಹಿಂದಿನ ಕಾಲದಿಂದನೂ ಬಂದಿದೆ ಫ್ರೆಂಡ್ಸ್. ನಮ್ಮ ಹಿರಿಯರು ಏನು ಮಾಡ್ಕೊ ಬಂದಿದ್ದಾರೆ, ಈ ಹೊಸಿಲು ಪೂಜೆ ಮಾಡೋ ಶಾಸ್ತ್ರನ ಹಿಂದಿನ ಕಾಲದಿಂದನೂ ಮಾಡ್ಕೊ ಬಂದಿದ್ದಾರೆ ನಮ್ಮ ಹಿರಿಯರು. ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಷ್ಟೇ. ಮೊದಲಿಗೆ ಎರಡು ಸೈಡ್ಗೂ ಅರಿಶಿನ ಮತ್ತು ಕುಂಕುಮ ಎರಡೂ ಇಡಬೇಕು. ಅದು ಮತ್ತು ಕೆಳಗಡೆನೂ ಇಡಬೇಕು. ಅಂದರೆ ನಿಮ್ಮ ಅನುಕೂಲ, ಅಂದರೆ ನಿಮ್ಗೆ ಹೇಗಾಗುತ್ತೆ ಹಾಗಿಡಿ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ್ತಿಲನ್ನು ದೇವರಂತ ಪೂಜಿಸ್ತೀವಿ. ಇದರಲ್ಲಿ ದೇವಿ ಅಂದರೆ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋ ಪ್ರತೀತಿ ಮುಂಚೆಯಿಂದನೂ ಬಂದಿದೆ. ಹಾಗಾಗಿ ಹೊಸ್ಲು ಪೂಜೆ ಸಂಪ್ರದಾಯ ನಮ್ಮಲ್ಲಿ ಬಂದಿದೆ. ಹೊಸ್ಲು ಪೂಜೆಯನ್ನು ಮುತ್ತೈದೆಯರು, ಸ್ತ್ರೀಯರು ಸಕಲ ಸೌಭಾಗ್ಯ ನೆಮ್ಮದಿ ಸಿಗಲಿ ಎಂದು ಹೇಳುತ್ತಾರೆ, ಪೂಜೆ ಮಾಡ್ಬೇಕಾದ್ರೆ ಹೇಳ್ತಾರೆ. ನಾವು ಈ ವಸ್ತು ಪೂಜೆ ಮಾಡೋಕ್ಕೆ ಯಾವುದೇ ರೀತಿ ಪ್ರಿಪ್ರೇಷನ್ ಮಾಡಿರಲಿಲ್ಲ. ಯಾಕೆಂದರೆ ನನ್ನ ಮಗಳು ಇವತ್ತು ದಾಟ್ತಾಳೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಇದು. ಹಾಗಾಗಿ ಮನೆಯಲ್ಲಿ ಏನಿರುತ್ತೆ ಅದನ್ನು ಯೂಸ್ ಮಾಡ್ಕೊಂಡು ಮಾಡಿದ್ವಿ, ಸಿಂಪಲಾಗಿ ಮಾಡಿದ್ದೀವಿ. ನೀವು ಅಷ್ಟೇ ತುಂಬ ಅತಿಯಾಗಿ ಏನು ಖರ್ಚು ಮಾಡಬೇಕು ಅನ್ನೋದೇನಿಲ್ಲ, ಮನೆಯಲ್ಲಿ ಇರೋವಂಥದ್ದನ್ನ ಯೂಸ್ ಮಾಡಿ ಈ ಪೂಜೆನ ಬಹಳ ಸುಲಭವಾಗಿ ಮಾಡ್ಬೋದು. ಏನಿಲ್ಲ, ಆ ಕಡೆ ಈ ಕಡೆ ಎರಡು ದೀಪನಿಟ್ಟು ಹಾಗೆಯೇ ಕಾಯಿ ಒಡೆದು ಬಾಳೆಹಣ್ಣಿಟ್ಟು ಗಂಧದ ಕಡ್ಡಿನಲ್ಲಿ ಪೂಜೆ ಮಾಡಿದ್ರೆ ಸಾಕು. ಏನೋ ಮನಸ್ಸಿನಲ್ಲಿ ಒಳ್ಳೆಯದಾಗಲಿ ಅಂತ ಕೇಳ್ಕೋಬೇಕು ಅಷ್ಟೇ. ನಾವು ಆಡಂಬರವಾಗಿ ಮಾಡ್ತೀವೋ ಇಲ್ಲ ಸಿಂಪಲಾಗಿ ಮಾಡ್ತೀವೋ ಅನ್ನೋದು ಯಾವುದೂ ಮುಖ್ಯ ಆಗಲ್ಲ. ನಮ್ಮಿಷ್ಟ, ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ ಫ್ರೆಂಡ್ಸ್. ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋದೇನಿಲ್ಲ. ಮಕ್ಳು ಹೇಗೋ ಹೊಸ್ಲು ದಾಟ್ಬಿಡ್ತಾರೆ, ಆಮೇಲೆ ಅವ್ರನ್ನ ಹಿಡಿಯೋದಿದೆಯಲ್ಲ, ಅದರಂಥ ಶ್ರಮ ಬೇರೆ ಪೇರೆಂಟ್ಸಿಗೆ ಬೇಡ ಫ್ರೆಂಡ್ಸ್. ನನ್ನ ಮಗಳಂತೂ ಒಂದು ನಿಮಿಷ ಇರಲ್ಲ, ಸುಮ್ಮನೆ ಹೋಗ್ತಾನೇ ಇರ್ತಾಳೆ ಎಲ್ಲಿ ಬೇಕಲ್ಲಿ, ನಾನೇ ತೆವ್ಕೊಂಡು ಮಂಡಿ ಹಾಕ್ಕೊಂಡು ಹೋಗ್ತಾನೇ ಇರ್ತಾಳೆ.
ಮತ್ತು ಈ ಟೈಮಲ್ಲಿ ಅವ್ರನ್ನ ತುಂಬ ಕೇರಿಂಗಾಗಿ ನೋಡ್ಕೋಬೇಕು. ತುಂಬ ಅಂದರೆ ತುಂಬಾ ಕೇರಿಂಗಾಗಿ ನೋಡ್ಕೋಬೇಕು. ಈ ಅವರು ಮಂದಿ ಆಗ್ತಾರಲ್ಲ ಆ ಟೈಮಲ್ಲಂತೂ ಒಂದು ಚೂರು ನಾವು ಯಾಮಾರಿದ್ರು ಮಕ್ಳುಗಳು ಏನು ಬೇಕಾದ್ರೂ ಮಾಡ್ಕೋಬೋದು. ಆ ಥರ ಆಗದಂತೆ ನಾವು ನೋಡ್ಕೋಬೇಕು. ಈ ಟೈಮಲ್ಲಿ ಕೆಳಗಡೆ ಬಿಡಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿರಿ ಫ್ರೆಂಡ್ಸ್. ಯಾಕಂದರೆ ಮಕ್ಳುಗಳ್ಗೆ ಏನು ಗೊತ್ತಿರುತ್ತೆ, ಅವು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಏನೂ ಗೊತ್ತಿರಲ್ಲ. ಹಂಗಾಗಿ ಕೆಳಗಡೆ ಏನೇ ಬಿದ್ದಿದ್ರು ಅದು ತಕ್ಷಣ ಅದನ್ನು ಬಾಯಿಗೆ ಹಾಕ್ಕೋಬೇಕು ಅಂತಲೇ ಯೋಚನೆ ಮಾಡ್ತಿರ್ತವೆ. ಹಾಗಾಗಿ ನೋಡ್ಕೋತಾನೆ ಇರಿ ಅವ್ರನ್ನ ಆಟ ಆಡೋಕ್ಕೆ ಏನಾರು ಕೆಳಗಡೆ ಬಿಟ್ಟಾಗ. ಮತ್ತು ಸಣ್ಣ ಸಣ್ಣ ಆಟದ ವಸ್ತುಗಳನ್ನ ಕೊಡೋದನ್ನ ಅವಾಯ್ಡ್ ಮಾಡಿ. ತುಂಬ ದೊಡ್ಡ ದೊಡ್ಡದು ಕೊಟ್ಟರೆ ಅಟ್ಲೀಸ್ಟ್ ಅದು ಬಾಯಿಗೆ ನುಂಗೋಕ್ಕಾಗಲ್ಲ, ಸುಮ್ಮನೆ ಇಟ್ಕೊಂಡು ಆಟ ಆಡ್ತವೆ. ಅಂದರೆ ಗಿಲ್ಕಿ ಆ ಥರ ಐಟಮ್ಸ್ಗಳ್ನ ಕೊಡಿ. ಮತ್ತು ಕೆಳಗಡೆ ಏನಾರು ಇದು ಮಾಡಬೇಕಾದ್ರೆ ಹಾಗೆ ನನ್ನ ಮಗಳು ಕೈಲೂ ಅಡ್ಡು ಬೀಳಿಸ್ತಾ ಇದ್ದೀವಿ. ಅವಳು ಬೀಳ್ತಾನೆ ಇಲ್ಲ, ಸುಮ್ಮನೆ ನೋಡ್ತಾನೆ ಇದ್ದಾಳೆ. ಏನೋ ಒಂಥರ ಹೊಸ್ದಾಗಿ ಕಾಣಿಸ್ತಿದ್ದೀವಿ, ಅವನ್ನೆಲ್ಲ ಹೋಗಿ ಎಳೆಯೋದು ಯಾವಾಗ, ಆ ಥರನೇ ಅವಳದು ಥಿಂಕಿಂಗ್ ಬಂದಿದೆ. ಫಸ್ಟ್ ಅಲ್ಲಿರೋನೆಲ್ಲ ಇಟ್ಕೋಬೇಕು ಅವಳು, ಅದೇ ಮೈಂಡ್ಸೆಟ್ಟಲ್ಲಿ ಇರ್ತಾಳೆ ಅವಳು ಯಾವಾಗ್ಲೂ. ಅವಳಿಗೇನೋ ಹೊಸ ಹೊಸ್ದಾಗಿ ಕಾಣಿಸ್ತು ಅಂದರೆ ತುಂಬಾ ಖುಷಿ ಆಗುತ್ತೆ. ನೋಡಿ ಹಾಗೇನೆ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಎಲ್ಲನೂ ಇಟ್ಕೊಳ್ಳೋಕ್ಕೆ ಹೋಗ್ತಿರ್ತಾಳೆ. ಹಾಗೆ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಏನಾರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ. ಹಾಗೆ ನಂದೆಲ್ಲ ನೋಟಿಫಿಕೇಷನ್ ಬಂದ ತಕ್ಷಣ ನನ್ನ ವಿಡಿಯೋ ನೋಡಿ ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.
ನಿಮ್ಮ ಮನೇಲಿ ಏನಾರು
ಫ್ರೆಂಡ್ಸ್. ಮಕ್ಕಳಿದ್ರೆ ಅವರು ಹೊಸ್ಲು ದಾಟಿದ ತಕ್ಷಣವೇ ಪೂಜೆ ಮಾಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Thank you.